ಈ ಬೆಳಕಿಲ್ದವರಿಗೆ ಬೆಳಕನ್ನು ನೀಡುವಂಥದ್ದು, ಧ್ವನಿ ಇಲ್ಲದವರಿಗೆ ಧ್ವನಿಯನ್ನು ನೀಡುವಂಥದ್ದು, ಶೋಷಿತ ಹಿಂದುಳಿದ ದಲಿತ ಸಮುದಾಯಗಳು, ದಮನಿತರು, ಬಡವರ ಪರವಾಗಿ ನಮ್ಮ ಆಲೋಚನೆಗಳನ್ನ ನಾವು ನೈಜವಾಗಿ ರೂಢಿಸ್ಕೊಂಡು ಪ್ರಾಮಾಣಿಕವಾಗಿ ನಮ್ಮ ಹೋರಾಟವನ್ನ ಮಾಡಿದ್ದೇ ಆದ್ರೆ ನನ್ಗೆ ಈ ಚಿಕ್ಕ ವಯಸ್ಸಿನಲ್ಲಿ ದೊರಕಂತ ಈ ಹುದ್ದೆನೇ ಒಂದು ಸಾಕ್ಷಿ.
ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ನನ್ನ ಶೈಕ್ಷಣಿಕ ಅರ್ಹತೆ ಇರ್ಬೋದು, ನನ್ನ ಸಾಮಾಜಿಕ ಹೋರಾಟಗಳ ಅರ್ಹತೆ ಇರ್ಬೋದು, ಮತ್ತೆ ನಾನು ನೈಜವಾಗಿ ಯಾವ ರೀತಿ ಪ್ರಾಮಾಣಿಕತೆ, ಬದ್ಧತೆ, ಪ್ರಬುದ್ಧತೆ, ಶೈಕ್ಷಣಿಕ ಅರ್ಹತೆಗಳನ್ನ ಹೊಂದಿರೋದಕ್ಕೆ ಗುರುತಿಸಿ ಆ ಎಲ್ಲ ಅರ್ಹತೆಗಳನ್ನ ಪರಿಗಣಿಸಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು, ಡಾಕ್ಟರ್ ಯತೀಂದ್ರ ಸಾಹೇಬರು ನನ್ನನ್ನ ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯಕ್ಕೆ ಸಿಂಡಿಕೇಟ್ ಸದಸ್ಯನ್ ಮಾಡಿದ್ದಾರೆ. ಇದಕ್ಕೆ ನಾನು ಅತ್ಯಂತ ಕೃತಜ್ಞತನಾಗಿರ್ತೇನೆ, ಅಭಾರಿಯಾಗಿರ್ತೇನೆ.
ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ.
ಇಲ್ಲಿನ ಜನರು ಸಹ ಜನಮನಸ್ಸಲ್ಲಿ ಮತ್ತೆ ಮನೆಯಲ್ಲಿ, ಮನಸ್ಸಿನಲ್ಲಿ ಎರಡರಲ್ಲೂ ಸಾಹೇಬ್ರನ್ನ, ಸಿದ್ದರಾಮಯ್ಯನವ್ರನ್ನ ಆರಾಧ್ಯ ದೈವದ ರೀತಿ ಎಲ್ಲರೂ ಸಹ ಆರಾಧಿಸ್ತಾ ಇದ್ದಾರೆ. ಇದು ಈ ಭಾಗದ ಜನರು ಮತ್ತೆ ಸಿದ್ದರಾಮಯ್ಯ ಸಾಹೇಬರು ನಡುವೆ ಇರುವಂತ ಒಂದು ಉತ್ತಮ ಬಾಂಧವ್ಯ. ತೀರಾ ತಳಮಟ್ಟದವರು ಎಲ್ಲ ಸರ್ವರಿಗೂ ಈ ಒಂದು ಶಿಕ್ಷಣ ತಲುಪಬೇಕು, ಉನ್ನತ ಶಿಕ್ಷಣ ಎಲ್ರಿಗೂ ತಲುಪಿ ಎಲ್ಲರೂ ಪ್ರಬುದ್ಧರಾಗಬೇಕು, ಈ ಸಮಾಜ ಸುವ್ಯವಸ್ಥೆಯಲ್ಲಿ ಇರಬೇಕು ಅಂತ ನಾವು ಭಾವಿಸಿದ್ರೆ ಉನ್ನತ ಶಿಕ್ಷಣ ಪಡೆದು ಎಲ್ಲರೂ ಸಹ ಪ್ರಬುದ್ಧರಾಗಬೇಕು. ಆ ನಿಟ್ಟಿನಲ್ಲಿ ನಾನು ಆಲೋಚನೆ ಹೊಂದಿದ್ದೇನೆ.
ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನು ಅನ್ನದಾತಾನೆ.
ಉನ್ನತ ಜವಾಬ್ದಾರಿ ನನ್ನ ಮೇಲಿರೋದ್ರಿಂದ ಈ ಒಂದು ಅವಕಾಶವನ್ನ ತೀರಾ ಸದುಪಯೋಗ ಪಡಿಸ್ಕೊಂಡು ಎಲ್ಲ ಥರದ ಆಯಾಮದಲ್ಲಿ ಶೈಕ್ಷಣಿಕವಾಗಿ ಒಂದು ಮಾದರಿ ವಿಶ್ವವಿದ್ಯಾನಿಲಯನ ಮಾಡಬೇಕು ಅನ್ನೋ ಆಲೋಚನೆಯನ್ನು ಸಹ ನಾನು ಹೊಂದಿದ್ದೇನೆ. ಈ ಒಂದು ಪ್ರಕ್ರಿಯೆಯಲ್ಲಿ ಸಾಕಷ್ಟು ಜನ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಎಲ್ರಿಗೂ ಸಹ ನಾನು ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೇನೆ. ಪ್ರಮುಖವಾಗಿ ಇದರ ಅರ್ಹತೆಗಳಿಗೆ ನನ್ನನ್ನ ನಿಲ್ಲಿಸಿದಂತ ನನ್ನ ಕುಟುಂಬ, ನನ್ನ ಗ್ರಾಮ, ನನ್ನ ಹೋಬಳಿ ಮತ್ತೆ ನನ್ನ ಮೈಸೂರು ತಾಲೂಕು ಜನತೆ ಎಲ್ರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತೇನೆ.
ಎಸ್, ಕಾವೇರಿ ಹೋರಾಟಕ್ಕೆ ಸರ್ಕಾರಿ ಕೆಲಸವನ್ನೇ ತೊರೆದು ಬಂದು ಒಂದು ಏಕಾಂಗಿ ಪ್ರತಿಭಟನೆ ಮಾಡಿದಂಥ ಡಿ.ಸಾಲುಂಡಿ ಗ್ರಾಮದ ಎಚ್ ಬೀರಪ್ಪ ಇವತ್ತು ಡಾಕ್ಟರೇಟ್ ಅನ್ನು ಪಡೆದಿದ್ದಾರೆ. ಅವರಿಗೆ ಡಾಕ್ಟರ್ ಎಚ್ ಬೀರಪ್ಪ, ಅದ್ರ ಜೊತೆಗೆ ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರು ಸಹ ಆಗಿದ್ದಾರೆ ಈ ಬಾರಿ. ಹಾಗಾದರೆ ಡಿ.ಸಾಲುಂಡಿ ಎಂಬ ಕುಗ್ರಾಮದಿಂದ ಬಂದಂಥ ಯುವಕ ಇವತ್ತು ಬೆಂದಕಾಳೂರಿನ ಒಂದು ವಿವಿಯಲ್ಲಿ ಸಿಂಡಿಕೇಟ್ ಸದಸ್ಯನಾಗ್ತಾನೆ ಅಂದರೆ ಎಲ್ಲರೂ ಸಹ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಆ ಯುವಕ ಬಂದಂಥ ದಾರಿಯಾಗಿದೆ. ನನ್ನ ಜೊತೆ ಮಾತನಾಡೋದಕ್ಕೆ ಅವರೇ ಇದ್ದಾರೆ, ಎಚ್ ಬೀರಪ್ಪ ಅವ್ರು. ಮಾತನಾಡ್ಸೋಣ. ಬೀರಪ್ಪರ, ಮೊದಲನೇದಾಗಿ ನಮ್ಮ ವಾಹಿನಿಯ ವತಿಯಿಂದ ನಿಮಗೆ ಅಭಿನಂದನೆಗಳು.
ಧನ್ಯವಾದಗಳು, ಧನ್ಯವಾದಗಳು ಬೀರೇಗೌಡ್ರೆ.
ಬೀರಪ್ಪ ಅವರು ಕಾವೇರಿ ಹೋರಾಟದಲ್ಲಿ ಸರ್ಕಾರಿ ಹುದ್ದೆಯನ್ನು ತೊರೀತಾರೆ, ಏಕಾಂಗಿ ಪ್ರತಿಭಟನೆ ಮಾಡ್ತಾರೆ, ಸಾಕಷ್ಟು ರಾಜ್ಯದಲ್ಲಿ ಗುರುತಿಸ್ಕೊಳ್ತಾರೆ. ಅದಾದ ನಂತರ ಎಜುಕೇಷನ್ನ ಮಾಡ್ತಾರೆ, ಮಾನಸ ಗಂಗೋತ್ರಿಯಲ್ಲಿ PhDನ ಪರೀತಾರೆ. ಅದು ಸಹ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಸಿದ್ದರಾಮಯ್ಯನವರ ಅವರ ಕುರಿತಂತಹ ರಾಜಕೀಯ ಜೀವನ ಇರ್ಬೋದು, ವೈಯಕ್ತಿಕ ಜೀವನ ಕುರಿತು PhDನ ಪಡಿತೀರಿ ಅವ್ರ ಬಗ್ಗೆನೇ. ಇವತ್ತು ಬೆಂಗಳೂರು ನಗರದ ವಿವಿಯ ಸಿಂಡಿಕೇಟ್ ಸದಸ್ಯರಾಗಿದ್ದೀರಿ. ಮೊದಲನೇದಾಗಿ ಇದ್ರ ಬಗ್ಗೆ ಮಾತನಾಡೋದಾದರೆ,
ನಾನು ಪ್ರಥಮವಾಗಿ ಇವತ್ತು ಒಂದು ಸಾಧಾರಣ ಹಳ್ಳಿಯ ರೈತಾಪಿ ಕುಟುಂಬದ ನನ್ನನ್ನು ಡಿ.ಸಾಲುಂಡಿ ಗ್ರಾಮದಿಂದ ಬೆಂಗಳೂರಿನ ವಿಧಾನಸೌಧದ ಪಕ್ಕದಲ್ಲಿರುವಂತಹ ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯಕ್ಕೆ ಸಿಂಡಿಕೇಟ್ ಸದಸ್ಯನಾಗಿ ನನ್ನನ್ನು ನಾಮನಿರ್ದೇಶನ ಮಾಡಿದ್ದಾರೆ. ಇದಕ್ಕೆ ನಾನು ಪ್ರಥಮವಾಗಿ ಇದರ ಸಂಪೂರ್ಣವಾಗಿ ಇದನ್ನು ನಾನು ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಇವತ್ತಿನ ಪ್ರಸ್ತುತ ರಾಜಕಾರಣದಲ್ಲಿ ನಮ್ಮ ಸಿದ್ದರಾಮಯ್ಯನವರ ಹಾದಿಯಲ್ಲೇ ಹಾಗೂ ಹಲವು ಚಿಂತನೆಗಳನ್ನು ಇವತ್ತಿನ ಪ್ರಸ್ತುತ ರಾಜಕಾರಣವನ್ನು ಶುದ್ಧೀಕರಣಗೊಳಿಸುವಂಥ ನಿಟ್ಟಿನಲ್ಲಿ ಆಯಾ ಆಲೋಚನೆಗಳಿಂದ ಮುಂದುವರಿತಾ ಇರುವಂತಹ ತುಂಬ ಉತ್ತಮ ರಾಜಕಾರಣಿ, ನೈಜ ಪ್ರಸ್ತುತ ವ್ಯವಸ್ಥೆಗೆ ಅರಿವನ್ನು ಹೊಂದಿರುವಂತಹ ಯುವ ನಾಯಕ ನಮ್ಮ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಮತ್ತು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾನು ಇದನ್ನು ಅರ್ಪಿಸ್ತೇನೆ. ಇದು ಅವ್ರುಗಳು ನೀಡಿದಂಥ ಒಂದು ಕೊಡುಗೆ ಆಗಿ ನನಗೆ ಇವತ್ತು ತುಂಬ ಸಂತಸದ ಜೊತೆ ನಮ್ಮನ್ನು ಒಂದು ಸಾಮಾನ್ಯ ಯುವಕನನ್ನು ಗುರುತಿಸಿದ್ದಕ್ಕೆ ಒಂದು ಉತ್ತಮ ಉದಾಹರಣೆ ಅಂತ ಇದು ರಾಜ್ಯಕ್ಕೆ ಹೇಳ್ಬೋದಾಗಿದೆ.
ಸಿದ್ದರಾಮಯ್ಯನವರು ಅಂದಾಗ ಪ್ರಮುಖವಾಗಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅವರ ರಾಜಕೀಯ ಆರಂಭ ಆಗುತ್ತೆ. ಆ ಕ್ಷೇತ್ರದಲ್ಲಿ ಇರುವಂಥ ಯುವಕರನ್ನ ಒಂದು ಕಡೆ ಗುರುತಿಸ್ತಾ ಹೋಗ್ತಾರೆ, ಆ ಕ್ಷೇತ್ರನ ಅಭಿವೃದ್ಧಿ ಮಾಡ್ಬೇಕಂತ ಕನಸನ್ನು ಹೊಂದಿದ್ದಾರೆ. ಎರಡನೇ ಬಾರಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಇನ್ನೊಂದು ಕಡೆ ಡಿ.ಸಾಲುಂಡಿ ಅಂದರೆ ಒಂದು ಸ್ವಲ್ಪ ಪ್ರೀತಿ ಅಂತ ಅನ್ಸುತ್ತಲ್ವ ಅವ್ರಿಗೆ, ಸಿದ್ದರಾಮಯ್ಯನವ್ರಿಗೆ?
ಖಂಡಿತವಾಗ್ಲೂ ನಮ್ಮ ಭಾಗದ ಮೇಲೆ, ಅದರಲ್ಲೂ ವಿಶೇಷವಾಗಿ ಡಿ.ಸಾಲುಂಡಿ ನಮ್ಮ ಗ್ರಾಮ ಬಗ್ಗೆ ಸಾಹೇಬ್ರಿಗೆ ವಿಶೇಷವಾದ ಪ್ರೀತಿ, ಹಾಗೆ ಹಲವಾರು ರೀತಿ ಆಶೋತ್ತರಗಳು ನಮ್ಮ ಗ್ರಾಮದ ಮೇಲೆ ಸಾಹೇಬ್ರಿಗಿದೆ. ಅದೇ ರೀತಿ ನಮ್ಮ ಗ್ರಾಮ, ನಮ್ಮ ಹೋಬಳಿ, ನಮ್ಮ ಮೈಸೂರು ತಾಲೂಕು ಎಲ್ಲದ್ರ ಬಗ್ಗೆ ಸಾಹೇಬ್ರಿಗೆ ವಿಶೇಷ ಪ್ರೀತಿ ಇದೆ. ಇಲ್ಲಿನ ಜನರು ಸಹ ಜನಮಾನಸದಲ್ಲಿ ಮತ್ತು ಮನೆಯಲ್ಲಿ, ಮನಸ್ಸಿನಲ್ಲಿ ಎರಡರಲ್ಲೂ ಸಾಹೇಬ್ರನ್ನ, ಸಿದ್ದರಾಮಯ್ಯನವ್ರನ್ನ ಆರಾಧ್ಯ ದೈವದ ರೀತಿ ಎಲ್ಲರೂ ಸಹ ಆರಾಧಿಸ್ತಾ ಇದ್ದಾರೆ. ಇದು ಈ ಭಾಗದ ಜನರು ಮತ್ತು ಸಿದ್ದರಾಮಯ್ಯ ಸಾಹೇಬರು ನಡುವೆ ಇರುವಂಥ ಒಂದು ಉತ್ತಮ ಬಾಂಧವ್ಯ.
ಕಾವೇರಿ ಹೋರಾಟದಲ್ಲಿ ನೀವು ಸರ್ಕಾರಿ ಹುದ್ದೆಗೆ ರಾಜೀನಾಮೆ ಕೊಡ್ತೀರಿ. ಅದು ಕೊಟ್ಟಾದ್ಮೇಲೆ ನಿಮ್ಗೆ ಅನ್ಸಿತ್ತಾ ಎಲ್ಲ ಒಂದು ಕಡೆ ನಾನು ಸರ್ಕಾರಿ ಹುದ್ದೆನೇ ಕಳ್ಕೊಂಡೆ? ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಪೋಷಕರು ನನ್ನ ಮಗ ಒಬ್ಬ ಸರ್ಕಾರಿ ಕೆಲಸ ಇರ್ಬೇಕಂತ ಆಸೆ ಪಡ್ತಾರೆ. ಆ ನಿಟ್ಟಿನಲ್ಲಿ ಸರ್ಕಾರಿ ಹುದ್ದೆನ ತ್ಯಜಿಸಿದ್ರಿ, PhD ಮಾಡಿದಿರಿ, ಇವತ್ತು ಒಂದು ಒಳ್ಳೆ ಹುದ್ದೆ ಸಿಕ್ಕಿದೆ. ಏನಾರು ನಿರೀಕ್ಷೆ ನಿನಗೆ ದೊಡ್ಡ ಮಟ್ಟದಲ್ಲಿ ಇನ್ನೂ ಏನಾರು ಮನಸ್ಸಲ್ಲಿ ಬರ್ತಿದೆಯಾ ನಿಮಗೆ?
ಎಲ್ಲವೂ ಸಹ ಆಯಾಯ ಸಂದರ್ಭಕ್ಕೆ ನಮ್ಮ ನೈಜ ಹೋರಾಟ, ನಮ್ಮಲ್ಲಿ ಪ್ರಾಮಾಣಿಕತೆ, ನಿಷ್ಕಲ್ಮಶತೆ, ಬದ್ಧತೆ, ಪ್ರಬುದ್ಧತೆ ನಮ್ಮಲ್ಲಿ ನಾವು ರೂಢಿಸ್ಕೊಂಡ್ರೆ ನಿಜವಾಗ್ಲೂ ಈ ಒಂದು ಪವಿತ್ರವಾದಂತಹ ಈ ರಾಜಕಾರಣ ಎಂಬುದು ತುಂಬ ಪವಿತ್ರವಾದುದು. ಅದರ ಪಾವಿತ್ರ್ಯತೆಯನ್ನು ಕಾಪಾಡೋ ನಿಟ್ಟಿನಲ್ಲಿ ನಾವು ಮುನ್ನಡೆದಾಗ ಮತ್ತು ನಾವು ಯಾವುದರ ಪರವಾಗಿ ನಮ್ಮ ನಿಲುವನ್ನು ಹೊಂದಿದ್ದೇವೆ, ಈ ಬೆಳಕಿಲ್ಲದವರಿಗೆ ಬೆಳಕನ್ನು ನೀಡುವಂಥದ್ದು, ಧ್ವನಿ ಇಲ್ಲದವರಿಗೆ ಧ್ವನಿಯನ್ನು ನೀಡುವಂಥದ್ದು, ಶೋಷಿತ ಹಿಂದುಳಿದ ದಲಿತ ಸಮುದಾಯಗಳು, ದಮನಿತರು, ಬಡವರ ಪರವಾಗಿ ನಮ್ಮ ಆಲೋಚನೆಗಳನ್ನು ನಾವು ನೈಜವಾಗಿ ರೂಢಿಸ್ಕೊಂಡು ಪ್ರಾಮಾಣಿಕವಾಗಿ ನಮ್ಮ ಹೋರಾಟವನ್ನು ಮಾಡಿದ್ದೇ ಆದರೆ ನನಗೆ ಈ ಚಿಕ್ಕ ವಯಸ್ಸಿನಲ್ಲಿ ದೊರಕಂಥ ಈ ಹುದ್ದೆನೇ ಒಂದು ಸಾಕ್ಷಿ. ಆಶ್ಚರ್ಯಚಕಿತವಾದಂಥ ಒಂದು ನನ್ನ ನೇಮಕವನ್ನು ಮಾಡಿರೋದು ನನಗೆ ತುಂಬ ತುಂಬ ಹೆಮ್ಮೆ ಅನ್ನಿಸ್ತಾನೂ ಇದೆ. ಮತ್ತು ಅಪಾರವಾದಂಥ ಉನ್ನತ ಜವಾಬ್ದಾರಿ ನನ್ನ ಮೇಲಿರೋದ್ರಿಂದ ಈ ಒಂದು ಅವಕಾಶವನ್ನು ತೀರಾ ಸದುಪಯೋಗ ಪಡಿಸ್ಕೊಂಡು ಎಲ್ಲ ಥರದ ಆಯಾಮದಲ್ಲಿ ಶೈಕ್ಷಣಿಕವಾಗಿ ಒಂದು ಮಾದರಿ ವಿಶ್ವವಿದ್ಯಾನಿಲಯನ ಮಾಡಬೇಕು ಅನ್ನೋ ಆಲೋಚನೆಯನ್ನು ಸಹ ನಾನು ಹೊಂದಿದ್ದೇನೆ.
ಒಂದು ಕಡೆ ಹೋರಾಟಗಳು ಮಾಡ್ತೀರಿ, ಒಂದಷ್ಟು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತೀರಿ, ಒಂದಷ್ಟು ಸಮಾಜದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತೀರಿ. ಇಲ್ಲೊಂದು ಕಡೆ ಅವೆಲ್ಲ ಹೋರಾಟಗಳು ಎಲ್ಲ ಬೀರಪ್ಪನ ಬರೀ ಕೈ ಹಿಡಿತು ಅಂತ ಅನಿಸ್ತಿದೆಯಾ ನಿಮಗೆ?
ಖಂಡಿತವಾಗ್ಲೂ ನಾನು ವಿದ್ಯಾಭ್ಯಾಸದ ಹಾದಿಯಿಂದನೇ ಹೋರಾಟದ ಹಾದಿಯನ್ನು ಹಿಡಿದೆ. ಸಾಕಷ್ಟು ಹೋರಾಟಗಳಲ್ಲಿ ಭಾಗಿಯಾದೆ. ನನ್ನ ಪದವಿ ವ್ಯಾಸಂಗದಲ್ಲಿ ಅನೇಕ ಹೋರಾಟಗಳಲ್ಲಿ, ಚಟುವಟಿಕೆಗಳಲ್ಲಿ, ಕಾರ್ಯಕ್ರಮಗಳು, ಕಾರ್ಯಾಗಾರಗಳಲ್ಲಿ ಸಕ್ರಿಯವಾಗಿ ಭಾಗಿಯಾಗಿ ಬಂದೆ. ಆವಾಗ ನೋಡಿದಂಥವ್ರು ಓದೋ ವಯಸ್ಸಲ್ಲಿ ಈ ಥರ ಆಡಿದೆ ಅಂತ ಅದೆಲ್ಲ ತುಂಬ ಅಂದರೆ ನಾನು ಪದವಿ ಆದ ನಂತರ ಪದವಿ ಪೂರೈಸಿದ ಕ್ಷಣ ನನಗೆ ಆ ಹುದ್ದೆಗೆ ಪ್ರಯತ್ನ ಪಟ್ಟಿದ್ದೆ. ನ್ಯಾಯಾಂಗ ಇಲಾಖೆಯಲ್ಲಿ ನನಗೆ ಒಂದು ಸರ್ಕಾರಿ ಕಾಯಂ ಉದ್ಯೋಗ ದೊರಕಿತ್ತು. ಆದರೆ ನಾನು ಕೆಲವು ವರ್ಷ ಅಲ್ಲಿ ಉದ್ಯೋಗವನ್ನು ನಿರ್ವಹಿಸಿದೆ. ಆದರೆ ನನ್ನ ಹೋರಾಟ ಮನೋಭಾವ ನನ್ನಲ್ಲಿ ಅಂತರ್ಗತ ಆಗಿದ್ದರಿಂದ ನಾನು ಕಾವೇರಿ ಹೋರಾಟದಲ್ಲಿ ಸಾಕಷ್ಟು ಹೋರಾಟ ಮಾಡಿದೆ. ಕೊನೆಗೆ ಅದು ತುಂಬ ಪರಿಣಾಮಕಾರಿಯಾಗಿ ನಡೆದಂಥ ಸಂದರ್ಭದಲ್ಲಿ ನಾನು ನನ್ನ ಸರ್ಕಾರಿ ಉದ್ಯೋಗಕ್ಕೆ ಏಕಾಂಗಿ ಪ್ರತಿಭಟನೆಯನ್ನು ಮಾಡಿ ನಾನು ನನ್ನ ಸರ್ಕಾರಿ ಉದ್ಯೋಗಕ್ಕೆ ರಾಜೀನಾಮೆಯನ್ನು ಸಲ್ಲಿಸಿದೆ. ಅದಾದ ನಂತರದಲ್ಲಿ ನಾನು ಒಂದು ರೀತಿ ತೀವ್ರವಾಗಿ ಹೋರಾಟದಿಂದ ಬಂದಂಥವನು ನನ್ನ ಹುದ್ದೆಗೆ ರಾಜೀನಾಮೆ ನೀಡಿದೆ. ಆದರೆ ಅದಾದ ನಂತರದ ಬೆಳವಣಿಗೆಗಳು ಎಲ್ಲವನ್ನ ಗಮನಿಸಿದಾಗ ಒಂದು ರೀತಿ ಆಲೋಚನೆಗಳು ಉಟ್ಕೊಂತು. ಕೆಲವರು ಪ್ರಶಂಸಿಸಿದ್ರು, ನೈಜ ಹೋರಾಟವನ್ನು ಗುರುತಿಸಿದ್ರು. ಅದೇ ರೀತಿ ಕೆಲವರು ಈತನಿಗೆ ಅಗತ್ಯ ಇತ್ತ ಆ ರೀತಿ ಎಲ್ಲ ಹಲವಾರು ರೀತಿ ಉತ್ತರಗಳು ಪ್ರತ್ಯುತ್ತರಗಳು ಎಲ್ಲವೂ ಬಂದವು. ಆದರೆ ಅದೆಲ್ಲದಕ್ಕೂ ನಾನು ಆನಂತರದಲ್ಲಿ ನನ್ನ ಉನ್ನತ ವ್ಯಾಸಂಗವನ್ನು ಪ್ರಾರಂಭಿಸಿದೆ. ನಾನು ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪೂರೈಸಿದೆ. ಅದಾದ ನಂತರದಲ್ಲಿ ಏನು ಅಂತ ಆಲೋಚನೆ ಮಾಡಿದಾಗ ನಾನು ಹಾಗೆ ಫ್ರೀಲ್ಯಾನ್ಸ್ ಪತ್ರಿಕೋದ್ಯಮವನ್ನು ಮಾಡಿಕೊಂಡು ನಂತರದಲ್ಲಿ PhD ಮಾಡಬೇಕು ಅನ್ನೋ ಒಂದು ಉತ್ತುಂಗದ ಕನಸನ್ನು ಹೊಂದಿದ್ದೆ. ಆ PhD ಯಾವುದ್ರ ಮೇಲೆ ಮಾಡಬೇಕು ಅಂತ ಎಲ್ಲವನ್ನ ಆಲೋಚನೆ ಮಾಡಿದಾಗ ನನಗೆ ರಾಜಕೀಯ ಚಟುವಟಿಕೆಗಳ ಮೇಲೆ ಮಾಡಬೇಕು ಅನ್ನೋ ಆಶಯ ಇತ್ತು. ಅದು ಯಾವುದು ಅಂತ ಆಲೋಚನೆ ಮಾಡಿದಾಗ ಪ್ರಸ್ತುತ ರಾಜಕಾರಣದಲ್ಲಿ ನಮಗೆ ಮಾದರಿ ರಾಜಕಾರಣಿ ಮತ್ತು ಭವಿಷ್ಯದಲ್ಲಿ ಒಂದು ರಾಜಕಾರಣದ ಆಯಾಮಗಳನ್ನ ಉಳಿಸ್ಬೇಕು, ಶೈಕ್ಷಣಿಕ ನೆಲೆಯಲ್ಲಿ ಇದೊಂದನ್ನು ದಾಖಲೆ ಮಾಡಬೇಕು ಅಂತ ನಾನು ಸಿದ್ದರಾಮಯ್ಯನವರ ಮೇಲೆ ನನ್ನ PhDಯನ್ನು ಆಯ್ಕೆ ಮಾಡಿಕೊಂಡೆ. ಆ ಮಹಾಪ್ರಬಂಧದಲ್ಲಿ ನಾನು ಸಿದ್ದರಾಮಯ್ಯನವರ ರಾಜಕೀಯ ಸಂವಹನ, ಅಭಿವೃದ್ಧಿ ದೃಷ್ಟಿಕೋನ ಹಾಗೂ ಅವರು ಎಲ್ಲ ಆಯಾಮಗಳನ್ನ ಒಳಗೊಂಡಂತೆ ಒಂದು ವಿಶ್ಲೇಷಣಾತ್ಮಕ ಅಧ್ಯಯನವನ್ನು ಮಾಡಿ ಮೈಸೂರು ವಿಶ್ವವಿದ್ಯಾನಿಲಯ ಪತ್ರಿಕೋದ್ಯಮ ವಿಭಾಗದಿಂದ ನಾನು ಡಾಕ್ಟರೇಟ್ ಪದವಿಯನ್ನು ಸಹ ಇದ್ರ ಮೇಲೇ ಪಡೆದೆ. ಅದು ಸಹ ಒಂದು ಹೆಮ್ಮೆಯ ವಿಚಾರ. ಅದನ್ನು ಪೂರೈಸಿ ನಾನು ಹಲವಾರು ರೀತಿ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ತೊಡಗಿಸ್ಕೊಂಡು ಮುನ್ನಡೀತಾ ಇದ್ದೆ. ಈ ಸಂದರ್ಭದಲ್ಲಿ ನನ್ನನ್ನು ಗುರುತಿಸಿ ನನ್ನ ಶೈಕ್ಷಣಿಕ ಅರ್ಹತೆ ಇರ್ಬೋದು, ನನ್ನ ಸಾಮಾಜಿಕ ಹೋರಾಟಗಳ ಅರ್ಹತೆ ಇರ್ಬೋದು, ಮತ್ತು ನಾನು ನೈಜವಾಗಿ ಯಾವ ರೀತಿ ಪ್ರಾಮಾಣಿಕತೆ, ಬದ್ಧತೆ, ಪ್ರಬುದ್ಧತೆ, ಶೈಕ್ಷಣಿಕ ಅರ್ಹತೆಗಳನ್ನು ಹೊಂದಿರೋದಕ್ಕೆ ಗುರುತಿಸಿ ಆ ಎಲ್ಲ ಅರ್ಹತೆಗಳನ್ನು ಪರಿಗಣಿಸಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು, ಡಾಕ್ಟರ್ ಯತೀಂದ್ರ ಸಾಹೇಬರು ನನ್ನನ್ನು ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯಕ್ಕೆ ಸಿಂಡಿಕೇಟ್ ಸದಸ್ಯನ ಮಾಡಿದ್ದಾರೆ. ಇದಕ್ಕೆ ನಾನು ಅತ್ಯಂತ ಕೃತಜ್ಞತನಾಗಿರ್ತೇನೆ, ಅಭಾರಿಯಾಗಿರ್ತೇನೆ. ಮತ್ತು ಅವರು ವಹಿಸಿದಂಥ ಜವಾಬ್ದಾರಿಯನ್ನು ತುಂಬ ಉತ್ತುಂಗದ ಮಟ್ಟದಲ್ಲಿ ನಿರ್ವಹಿಸ್ತೇನೆ, ಅತ್ಯುಚ್ಚತೆಯನ್ನು, ಪಾವಿತ್ರ್ಯತೆಯನ್ನು ಕಾಪಾಡ್ತೇನೆ ಮತ್ತು ನೈತಿಕತೆಯನ್ನು ಎತ್ತಿ ಹಿಡಿತೇನೆ ಅಂತ ನಾನು ಈ ಸಂದರ್ಭದಲ್ಲಿ ದೃಢಪಡಿಸ್ತೇನೆ.
ಸರ್, ಇತ್ತೀಚಿನ ದಿನಗಳಲ್ಲಿ ನೀವೇ ನೋಡ್ತಾ ಇದ್ದೀರಿ, ವಿವಿಗಳಲ್ಲಿ ಸಾಕಷ್ಟು ನೇಮಕಾತಿ ವಿಚಾರದ ಹಗರಣಗಳು ನಡೀತಾ ಇದ್ದಾವೆ. 5 ಲಕ್ಷ ಕೇಳ್ತಾರೆ, 10 ಲಕ್ಷ ಕೇಳ್ತಾರೆ, ಸಿಂಡಿಕೇಟ್ ಸದಸ್ಯರು ಮೆಂಬರ್ಗಳಿರ್ಬೋದು, VCಗಳು ಮಿಂಗಲ್ ಆಗ್ತಾರೆ, ಒಂದಷ್ಟು ಮಾತುಗಳಿದೆ. ಇವೆಲ್ಲವನ್ನು ಕೇಳಿದಾಗ ನೀವು ಬೆಂಗಳೂರು ನಗರ ವಿವಿಯಲ್ಲಿ ಯಾವ ಥರ ಕಾರ್ಯನಿರ್ವಹಿಸ್ತೀರಿ ಮತ್ತು ಅಲ್ಲಿನ ಬರುವಂಥ ಮುಖ್ಯೋಪಾಧ್ಯಾಯರುಗಳಿರ್ತಾರೆ, ಆಡಳಿತ ಮಂಡಳಿ ಇರ್ತದೆ, ಸ್ಟೂಡೆಂಟ್ಗಳು ಬರ್ತಾರೆ, ಕೆಲಸ ಕೇಳ್ಕೊಂಡು ಬರುವಂಥ ವ್ಯಕ್ತಿಗಳಿರ್ತಾರೆ, ಅವರೆಲ್ಲರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತವಾಗ್ಲೂ ಶೈಕ್ಷಣಿಕ ಚಟುವಟಿಕೆಗಳಿಗೆ ವಿಶ್ವವಿದ್ಯಾನಿಲಯ ಪ್ರಮುಖವಾಗಿ ಅವ್ರಿಗೆ ವಿದ್ಯಾಭ್ಯಾಸದ ಜೊತೆ ಬದುಕನ್ನು ಕಟ್ಕೊಡೋ ಅಂಥ ಕೆಲಸ ಮಾಡಬೇಕು. ಮತ್ತು ಶೈಕ್ಷಣಿಕ ಆಯಾಮಗಳಲ್ಲಿ ಅಲ್ಲಿ ಇನ್ನಷ್ಟು ಪ್ರಬುದ್ಧತೆಯನ್ನು, ಅವರು ವಿದ್ಯಾಭ್ಯಾಸದ ಜೊತೆ ಬದುಕನ್ನು ಕಟ್ಕೊಳ್ಳೋ ಅಂಥ ಪ್ರವೃತ್ತಿಯನ್ನು ನಾವು ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತೇವೆ. ಮತ್ತು ಅಲ್ಲಿ ಎಲ್ಲ ಕೆಲವೊಂದು ಸುಸಜ್ಜಿತ ವಾತಾವರಣ ನಿರ್ಮಾಣ ಇದೆ, ಮತ್ತಷ್ಟು ಅಭಿವೃದ್ಧಿಪಡಿಸಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ. ಮತ್ತು ವಿಧಾನಸೌಧದ ಪಕ್ಕದಲ್ಲಿ ಈ ವಿಶ್ವವಿದ್ಯಾನಿಲಯ ಇರೋದು ಮತ್ತೊಂದು ಹೆಮ್ಮೆಯ ವಿಚಾರ. ಹಾಗಾಗಿ ಈ ವಿಶ್ವವಿದ್ಯಾನಿಲಯ ಇಡೀ ರಾಜ್ಯದಲ್ಲಿ ಪ್ರಮುಖವಾದಂಥ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗಿದೆ. ಹಾಗಾಗಿ ನನ್ನ ಆಲೋಚನೆಯಲ್ಲಿ ಇದನ್ನು ದೇಶದಲ್ಲೇ ಒಂದು ಮಾದರಿ ವಿಶ್ವವಿದ್ಯಾನಿಲಯನ ಮಾಡಲಿಕ್ಕೆ ನಾವು ಎಲ್ಲ ಸದಸ್ಯರ ಜೊತೆ ಮಾತಾಡಿ, ಕುಲಪತಿಗಳು, ಕುಲಸಚಿವರು ಮತ್ತು ಸರ್ಕಾರದ ಎಲ್ಲ ಆಯಾಮಗಳಲ್ಲೂ ನಾವು ಚರ್ಚಿಸಿ ಇದನ್ನು ಒಂದು ಮಾದರಿ ವಿಶ್ವವಿದ್ಯಾನಿಲಯವನ್ನು ಮಾಡಬೇಕು ಅನ್ನೋ ಆಲೋಚನೆಯನ್ನು ನಾನು ಹೊಂದಿದ್ದೇನೆ.
ಸರ್, ಈಗಾಗಲೇ
ಮತ್ತು ತೀರಾ ತಳಮಟ್ಟದವರು ಎಲ್ಲ ಸರ್ವರಿಗೂ ಈ ಒಂದು ಶಿಕ್ಷಣ ತಲುಪಬೇಕು, ಉನ್ನತ ಶಿಕ್ಷಣ ಎಲ್ರಿಗೂ ತಲುಪಿ ಎಲ್ಲರೂ ಪ್ರಬುದ್ಧರಾಗಬೇಕು, ಈ ಸಮಾಜ ಸುವ್ಯವಸ್ಥೆಯಲ್ಲಿ ಇರಬೇಕು ಅಂತ ನಾವು ಭಾವಿಸಿದ್ರೆ ಉನ್ನತ ಶಿಕ್ಷಣ ಪಡೆದು ಎಲ್ಲರೂ ಸಹ ಪ್ರಬುದ್ಧರಾಗಬೇಕು. ಆ ನಿಟ್ಟಿನಲ್ಲಿ ನಾನು ಆಲೋಚನೆ ಹೊಂದಿದ್ದೇನೆ.
ಸರ್, ಸಾಕಷ್ಟು ನೀವು PhD ಪಡೆದಿಟ್ಟೆ ಸಾಕಷ್ಟು ಜನರು ನಿಮ್ಮ ಬಂದು ಅಭಿನಂದಿಸಿದರು. ಈಗ ಸಿಂಡಿಕೇಟ್ ಸದಸ್ಯರಾಗಿದ್ದೀರಿ, ಯಾವ ಥರ ರೆಸ್ಪಾನ್ಸ್ ಬರ್ತಿದೆ?
ಖಂಡಿತವಾಗ್ಲೂ ನಾನು ಎಲ್ಲರ ಜೊತೆ ಒಂದು ಜನಪರತೆಯನ್ನು ಹೊಂದಿದ್ದೆ. ಹಾಗೇನೆ ಎಲ್ಲರೂ ಸಹ ನನ್ನನ್ನು ಪ್ರೀತಿಪೂರ್ವಕವಾಗಿ ಕಾಣ್ತಾರೆ. ತುಂಬ ಹಾಸ್ಯ ಪ್ರವೃತ್ತಿ ಮತ್ತು ಜವಾಬ್ದಾರಿ ಪ್ರವೃತ್ತಿ ಹೊಂದಿರೋದ್ರಿಂದ ಎಲ್ಲರೂ ಸಹ ಒಪ್ಕೊಂಡಿದ್ದಾರೆ, ಅಪ್ಕೊಂಡಿದ್ದಾರೆ. ಸಮಾಜ ಇವತ್ತು ನನ್ನನ್ನು ಸ್ವೀಕರಿಸಿದೆ. ಹಾಗಾಗಿ ಇವತ್ತು ನನ್ನನ್ನು ಸಾಹೇಬರು ಸಹ ಗುರುತಿಸಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಯತೀಂದ್ರ ಸಾಹೇಬರು ಈ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ಹಾಗಾಗಿ ಈ ಜವಾಬ್ದಾರಿಯನ್ನು ನಾನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸ್ತೇನೆ. ಮತ್ತು ನನ್ನನ್ನು ನೇಮಕ ಮಾಡಿದಂಥ ಸರ್ಕಾರಕ್ಕೂ ಸಾಹೇಬ್ರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಒಂದು ಪ್ರಕ್ರಿಯೆಯಲ್ಲಿ ಸಾಕಷ್ಟು ಜನ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಎಲ್ರಿಗೂ ಸಹ ನಾನು ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೇನೆ. ಪ್ರಮುಖವಾಗಿ ಇದರ ಅರ್ಹತೆಗಳಿಗೆ ನನ್ನನ್ನು ನಿಲ್ಲಿಸಿದಂಥ ನನ್ನ ಕುಟುಂಬ, ನನ್ನ ಗ್ರಾಮ, ನನ್ನ ಹೋಬಳಿ ಮತ್ತು ನನ್ನ ಮೈಸೂರು ತಾಲೂಕು ಜನತೆ ಎಲ್ರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೆ ಈ ಒಂದು ಸಿಂಡಿಕೇಟ್ ಸದಸ್ಯ ಎಂಬುದನ್ನ ನಾನು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅರ್ಪಿಸ್ತೇನೆ.
ಕೊನೆಯದಾಗಿ, ಯಾಕೆಂದರೆ ಒಬ್ಬ ವ್ಯಕ್ತಿ ಹಳ್ಳಿಗಾಡಿನಿಂದ ಬಂದು ಸಿಂಡಿಕೇಟ್ ಸದಸ್ಯ ಆಗಿದ್ದಾನೆ, ಒಂದಷ್ಟು ಜವಾಬ್ದಾರಿ ಕೊಟ್ಟಿದ್ದಾರೆ, ಸಾಕಷ್ಟು ನೀವು ಸಹ ಹೋರಾಟದ ಬದುಕನ್ನು ಕಂಡ್ಕೊಂಡವರು. ಈಗ ಒಂದಷ್ಟು ಜನ ವಿದ್ಯಾಭ್ಯಾಸ ಮುಗಿಸಿರ್ತಾರೆ, ವಿವಿಗಳಲ್ಲಿ ಕೆಲ್ಸಕ್ಕೆ ಬರ್ತಿರ್ತಾರೆ, ಅಪ್ಲಿಕೇಶನ್ ಆಗಿರ್ತಾರೆ, ಅಂಥವ್ರಿಗೆಲ್ಲ ಒಂದಷ್ಟು ಕಷ್ಟ ಇರ್ತದೆ. ಅಂಥ ಕಷ್ಟಗಳನ್ನು ನಿಭಾಯಿಸುವಂಥ ಚಾಕಚಕ್ಯತೆ ನಿಮ್ಮಲ್ಲಿದೆ. ಮುಂದಿನ ದಿನಗಳಲ್ಲಿ ಬರುವಂತಹ ಯುವಕರಿಗಿರ್ಬೋದು, ಸಮಾಜದಲ್ಲಿ ಓದ್ತಾ ಇರುವಂಥ ಎಲ್ಲ ವ್ಯಕ್ತಿಗಳು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಖಂಡಿತವಾಗ್ಲೂ ನೀವು ವಿದ್ಯಾಭ್ಯಾಸದ ಜೊತೆ ನಿಮ್ಮಲ್ಲಿ ಯಾವ ಪ್ರತಿಭೆ ಇದೆ ಅದನ್ನು ನೀವು ಕಂಡುಕೊಂಡು ಆ ಪ್ರತಿಭೆಯಲ್ಲಿ ನೀವು ಯಶಸ್ವಿ ಆಗ್ಬೋದು ಅಂತ ನೀವು ಅದನ್ನು ಪ್ರಮುಖವಾಗಿ ಗುರುತಿಸ್ಕೋಬೇಕು. ನಿಮ್ಮಲ್ಲಿ ಒಂದು ವಿಶೇಷ ಪ್ರತಿಭೆ ಇರುತ್ತೆ, ವಿದ್ಯಾರ್ಹತೆಗೆ ತಕ್ಕಂತೆ ನಾವು ಯಾವ ಕ್ಷೇತ್ರ ಆಯ್ಕೆ ಮಾಡಿಕೊಂಡ್ರೆ ನಮಗೆ ಯಶಸ್ವಿ ಆಗುತ್ತೆ ಅದನ್ನು ನಾವು ಪ್ರಮುಖವಾಗಿ ಕಂಡಿಟ್ಕೊಂಡು ಆ ನಿಟ್ಟಿನಲ್ಲಿ ಮುಂದುವರಿಬೇಕು. ನಿಮ್ಮಲ್ಲಿ ಇರೋ ಪ್ರತಿಭೆಯನ್ನು ಬಿಟ್ಟು ನಿಮ್ಮ ಕನಸನ್ನು ನೀವು ಬೇರೆದನ್ನು ಕಂಡ್ರೆ ಅದು ಯಶಸ್ಸಾಗೋದು ಸ್ವಲ್ಪ ನಿಧಾನ ಆಗ್ಬೋದು ಅಥವಾ ಕುಂಠಿತ ಆಗ್ಬೋದು. ಹಾಗಾಗಿ ನಿಮ್ಮ ಪ್ರತಿಭೆಗಳನ್ನು ಗುರುತಿಸ್ಕೊಂಡು ನೀವು ಅವಕಾಶಗಳನ್ನ ಹುಡುಕಿ ಖಂಡಿತವಾಗ್ಲೂ ಯಶಸ್ಸಾಗುತ್ತೆ. ಮತ್ತು ಓದಿನಲ್ಲಿ ಶ್ರಮ ವಹಿಸಬೇಕು. ಇವತ್ತು ಪ್ರತಿಯೊಂದು ಶ್ರಮಕ್ಕೂ ಪ್ರತಿಫಲ ಇರುತ್ತೆ. ಆದರೆ ನಾವು ಶ್ರಮವನ್ನು ನಿಷ್ಕಲ್ಮಶವಾಗಿ ಪ್ರಾಮಾಣಿಕವಾಗಿ ನಿರ್ವಹಿಸಿದರೆ ಖಂಡಿತವಾಗ್ಲೂ ಮುಂದೊಂದು ದಿನ ಅದು ಪ್ರತಿಫಲ ನೀಡುತ್ತೆ. ಆದರೆ ಅಪೇಕ್ಷೆ ಇಲ್ಲದೆ ನಾವು ಯಾವಾಗ ಶ್ರಮ ವಹಿಸ್ತೀವಿ ಖಂಡಿತವಾಗ್ಲೂ ಯಶಸ್ಸಿದೆ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಅವರ ಪ್ರತಿಭೆಗಳನ್ನ ಅವರು ಕಂಡಿಡ್ಕೊಂಡು ಆ ಹಾದಿಯಲ್ಲಿ ಮುಂದುವರಿರಿ ಅಂತ ನಾನು ಯುವ ಸಮೂಹ ಕೇಳ್ತೇನೆ. ಧನ್ಯವಾದಗಳು.
ಮಾತಾಗಿರುವಂಥದ್ದು. ನಾನು ಸಹ ಹಳ್ಳಿಗಾಡಿನ ಪ್ರತಿಭೆ, ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ರಿ, ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಅದರ ಜೊತೆಗೆ ಸರ್ಕಾರಿ ಹುದ್ದೆಯನ್ನು ತ್ಯಜಿಸಿ ಕಾವೇರಿ ಹೋರಾಟದಲ್ಲಿ ಏಕಾಂಗಿ ಪ್ರತಿಭಟನೆ ಮಾಡಿದೆ. ಅವಾಗ ನನಗೆ ಒಂದಷ್ಟು ಏಳು ತೊಡರುಗಳು ಆದವು, ಒಂದಷ್ಟು ಪರ ವಿರೋಧ ಮಾತುಗಳು ಬಂತು. ಅದೆಲ್ಲ ನಾನು ಕಿವಿಗುಡದೆ ಮತ್ತೆ ನನ್ನ ವಿದ್ಯಾಭ್ಯಾಸದ ಜೊತೆಗೆ ಹೋರಾಟವನ್ನು ಮುಂದುವರಿಸ್ತಾ ಎಲ್ಲ ಒಂದು ಕಡೆ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವರು ಮತ್ತು ಯತೀಂದ್ರವರು ನಮ್ಮ ಭಾಗದ ಮೇಲೆ ಸಾಕಷ್ಟು ಪ್ರೀತಿಯನ್ನು ಹೊಂದಿದ್ದಾರೆ. ಅದರ ಜೊತೆಗೆ ನಮ್ಮನ್ನು ಗುರುತಿಸುವ ಕೆಲಸವನ್ನು ಮಾಡಿದರೆ ಒಂದು ದೊಡ್ಡ ಮಟ್ಟದ ಜವಾಬ್ದಾರಿಯನ್ನು ಕೊಟ್ಟಿದೆ. ಯಾಕೆಂದರೆ ವಿವಿ ಅಂದರೆ ಸಾಕಷ್ಟು ದೊಡ್ಡ ಮಟ್ಟದ ವ್ಯಕ್ತಿಗಳು ಓದಿರ್ತಾರೆ, ಸಾಕಷ್ಟು ದೊಡ್ಡ ದೊಡ್ಡ ಪ್ರತಿಭೆಗಳು ಹೊರಗಡೆ ಬಂದಿರ್ತವೆ. ಆ ನಿಟ್ಟಿನಲ್ಲಿ ಅಂಥ ವಿವಿಗೆ ಗೌರವ ಕೊಡುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೇನೆ. ನನಗೆ ಸಿಕ್ಕಿರುವಂಥ ಸಿಂಡಿಕೇಟ್ ಈ ಒಂದು ಸ್ಥಾನವನ್ನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಮತ್ತು MLC ಆದ ಡಾಕ್ಟರ್ ಯತೀಂದ್ರ ಅವ್ರಿಗೆ ಅರ್ಪಿಸ್ತೇನೆ. ಮತ್ತು ನಮ್ಮ ಕುಟುಂಬ ಸಾಕಷ್ಟು ನನಗೆ ಬೆನ್ನೆಲುಬಾಗಿ ನಿಂತಿದೆ. ನಮ್ಮ ಭಾಗದ ಎಲ್ಲ ನಾಯಕರಿಗೆ, ನನ್ನ ಹಿತೈಷಿಗಳಿಗೆ ಮತ್ತು ಕುಟುಂಬದವರಿಗೆ ಧನ್ಯವಾದಗಳನ್ನ ಹೇಳ್ತಿರುವಂಥ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಹಿತೇಶ್ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.